ನಮ್ಮ ಗಂಗಡ್ ತುಂಬ ನಮ್ನಿ ನಮ್ನಿ ಪಲ್ಯಗಳಿದ್ರೂ ಸೈಡಿಗೆ ಒಂದು ಚಟ್ನಿ ಬೇಕೇ ರೀ ನಮಗೆ ಉಣ್ಲಕ್ಕ. ಅದಕ್ಕೆ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಈ ಟೊಮೆಟೊದು ಮತ್ತು ಮೂಲಂಗಿ ಚಟ್ನಿ ಹೆಂಗೆ ಮಾಡ್ಬೇಕಂತ ತೋರಿಸ್ತೀನಂತ ಬರ್ರಿ. ಈಗ ಒಂದು ಪ್ಯಾನಿನಾಗ ಏನು ಮಾಡ್ತೀನಿ ರೀ, ಒಂದಿಟ್ಟು ಎಣ್ಣೆ ಬಿಸಿ ಮಾಡ್ತೀನಂತ್ರಿ. ಎಣ್ಣೆ ಬಿಸಿ ಆಯ್ತಂದ್ರೆ ಇದ್ರಾಗ ಈಗ ಒಂದು 3 ಟೊಮೆಟೊ ಏನು ಮಾಡ್ತೀನಿ ರೀ, ಹಿಂಗೆ ಅರ್ಧಕ್ಕೆ ಹೋಳಿ ಎಲ್ಲ ಹಿಂಗೆ ಬಾಳಿ ಇಟ್ಬಿಡ್ತೀನಂತ. ಹಾಗೆ ಇದಕ್ಕೆ ಖಾರಕ್ಕೆ ಏನು ಮಾಡ್ತೀನಿ ರೀ, ಒಂದು 4-5 ಹಸಿಮೆಣ್ಸಿನ್ಕಾಯಿ ಸೇರಿಸ್ಲತ್ತೀನಿ ರೀ. ಮತ್ತು ಒಂದಿವ್ಸ ಜಾಸ್ತಿನೇ ಬೆಳ್ಳುಳ್ಳಿ ಹಾಕ್ಬೇಕ್ರಿ. ಹಾಕಿ ಮೀಡಿಯಮ್ ಊರಿನಾಗ ಮ್ಯಾಲೆ ಮುಚ್ಚಿ ಸ್ವಲ್ಪ ಹೊತ್ತು ಬಿಡಬೇಕ್ರಿ, ಸ್ವಲ್ಪ ಮೆತ್ತಗಾಗಬೇಕ್ರಿ ಅವು. ಈಗ ಏನು ಮಾಡ್ತೀನಪ್ಪ ಅಂತಂದ್ರೆ ಇವಕ್ಕೆ ಪಲ್ಟಾಸ್ಕೊತೀನಂತ್ರಿ. ಸ್ವಲ್ಪ ಈ ಮೆಣಸಿನ್ಕಾಯಿಗೆ, ಬೆಳ್ಳುಳ್ಳಿಗೆ ಮತ್ತು ಈ ಟೊಮೆಟೊಗೆಲ್ಲ ಕೈ ಆಡಿಸ್ಕೊತಾ ಆಡಿಸ್ಕೊತಾ ಏನು ಮಾಡ್ಬೇಕ್ರಿ, ಪಲ್ಟಾಸ್ಕೊತಾ ಹೋಗ್ಬೇಕಾಗ್ತದ. ಅಂದ್ರೆ ಎರಡು ಮಗ್ಗುಲ ಚಲೋ ಮೆತ್ತಗಾಗ್ಬೇಕ್ರಿ. ತೆಗ್ದಿರ ಸೊಪ್ಪಿ ಹಾಗೆ ಉಚ್ಚಿ ಬರ್ಬೇಕ್ರಿ. ಆ ಥರ ನಾವು ಇವಕ್ಕೆ ಬೇಯಿಸ್ಬೇಕಾಗ್ತದ. ಮತ್ತು ಮ್ಯಾಲೆ ಮುಚ್ತೀನಂತ್ರಿ, ಹಾಗೆ ಮತ್ತೆ ಬಿಟ್ಬಿಡ್ತೀನಂತ್ರಿ. ನೋಡ್ರಿ, ಈಗ ಮತ್ತೆ ಇವಕ್ಕೆ ಹಿಂಗೆ ಮ್ಯಾಲ ಮುಚ್ಕೋತಾ ತೆರ್ಕೋತಾ ಇವಕ್ಕೆ ಪಲ್ಟಾಸ್ಕೋತಾ ಪಲ್ಟಾಸ್ಕೋತಾ ಎಲ್ಲಿಂದ ತನ ಇವಕ್ಕೆ ಹುರಿಬೇಕಂತಂದ್ರೆ ಮ್ಯಾಲಿಂದು ಸೊಪ್ಪಿ ಪೂರ್ತಿ ಹಿಂಗೆ ಮ್ಯಾಲೆ ಬರ್ಬೇಕ್ರಿ. ಈಗ ಮುಂದೆ ತೋರಿಸ್ತೀನಂತ ಯಾವ ಥರ ಆಗ್ಬೇಕಂತ. ಈ ಥರ ಬರ್ಬೇಕ್ರಿ. ನೋಡ್ರಿ, ಎಷ್ಟು ಸರಳಾಗಿ ನಾವು ಸೊಪ್ಪಿ ತೆಗಿಬೋದಂತ. ಈಗ ಎಲ್ಲ ಸೊಪ್ಪಿ ತೆಗೆದು ಪೂರ್ತಿ ಆರ್ಲಕ್ಕ ಬಿಟ್ಬಿಡ್ತೀನಂತ್ರಿ. ಈಗ ಒಂದು ಖಲ್ಬತ್ತೆಗೆ ಏನು ಮಾಡ್ತೀನಿ ರೀ, ಒಂದು ಚಮಚ ಜೀರಿಗೆ ಹಾಕೀನಿ. ಸ್ವಲ್ಪ ಅವಕ್ಕೆ ಹಿಂಗೆ ಅರಿತೀನಂತ. ಜಾಸ್ತಿ ಪುಡಿ ಮಾಡ್ಕೊಳ್ಳೋದನ್ನೇನು ಬೇಡ. ಹಾಗೆ ಇಲ್ಲಿ ಹಸಿ ಮೆಣಸಿನ್ಕಾಯಿ ಮತ್ತು ಹುರಿದಿದ್ದು ಈ ಬೆಳ್ಳುಳ್ಳಿ ಏನಿದ್ದು ಅಲ್ರಿ, ಅವಕ್ಕೆ ಹಾಕಿ ಕುಟ್ತೀನಂತ. ಸ್ವಲ್ಪ ಕುಟ್ಟಾದ್ಮೇಲೆ ಈಗ ಈ ಆರಿದ್ದು ಏನು ಟೊಮೆಟೊ ಅವಲ್ರಿ, ಅವು ಇದ್ರಾಗ ಸೇರಿಸ್ಬಿಡ್ತೀನಂತ. ನೀವು ಈ ಖಲ್ಬತ್ತಿ ಅಂದ್ರೇನ್ರಿ, ಈ ಕುಟ್ಟ ಕಲ್ಲಿಲ್ಲ ಅಂತಂದ್ರೆ ನೀವು ಮಿಕ್ಸಿನಾಗ್ನು ಮಾಡ್ಕೋಬೋದು. ಆದ್ರೆ ಅದ್ರಾಗ ಭಾಳ ನುಣ್ಣಗಾಗ್ತದೆ. ಹಿಂಗಾಗಿ ಸ್ವಲ್ಪ ತರಿ ತರಿ ಬೇಕಂದ್ರೆ ಹಿಂಗೆ ಕುಟ್ಟ ಕಲ್ನಾಗೆ ಮಾಡ್ಕೋಬೇಕಾಗ್ತದೆ ರೀ. ಅದ್ರಾಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ಬಿಟ್ಟಿನ್ರಿ ರುಚಿಗೆ ಬೇಕಾದಷ್ಟು. ಈ ಕುಟ್ಟ ಕಲ್ನು ಇಲ್ಲ ಇಲ್ಲ ಮತ್ತು ಮಿಕ್ಸಿನಾಗ್ನು ಮಾಡ್ಕೊಳ್ಳೋದಿಲ್ಲ ಅಂದ್ರೆ ಕೈಲೇ ಕಿವುಚ್ಕೊಂಡ್ರು ನಡೀತದ್ರಿ. ಈಗ ಇದ್ರಾಗ ಸಣ್ಣ ಹೋಳಿದು ಉಳ್ಳಾಗಡ್ಡಿ ಸೇರ್ಸಿನ್ರಿ. ಹಾಗೆ ಒಂದು 2 ಸಣ್ಣ ಮೂಲಂಗಿದು ಸೊಪ್ಪಿ ತೆಗೆದು ತೊಳೆದು ತುರಿದು ಹಾಕಿನ್ರಿ. ಹಾಗೆ ಅದರದ್ದು ಸೊಪ್ಪೇನು ಇರ್ತದಲ್ರಿ ಮೂಲಂಗಿ ಸೊಪ್ಪು, ಅದನ್ನು ತೊಳೆದು ಸಣ್ಣ ಹೋಳು ಹಾಕಿನ್ರಿ. ಮತ್ತು ಕೊತ್ತಂಬರಿ ಸೊಪ್ಪು ಹಾಕೀನಿ. ಮತ್ತೀಗ ಸ್ವಲ್ಪ ಖಾರದ ಪುಡಿ ಸೇರಿಸ್ಲತ್ತೀನಿ ರೀ. ಹಸಿ ಮೆಣಸಿನ್ಕಾಯಿ ಹಾಕೊಂಡಿದ್ದೆವು, ಹಿಂಗಾಗಿ ನೋಡ್ಬಿಟ್ಟು ಹಾಕೋಬೇಕ್ರಿ. ಸ್ವಲ್ಪ ಚಾಟ್ ಮಸಾಲ ಮತ್ತು ಇಲ್ಲಿ ಆಮ್ಚೂರು ಪುಡಿ ಸೇರಿಸ್ಲತ್ತೀನಿ ರೀ. ಇಷ್ಟ ಇದ್ರೆ ಸೇರಿಸ್ಕೊರಿ, ಇಲ್ಲ ಅಂತಂದ್ರೆ ನಿಂಬೆ ಹಣ್ಣು ಏನಾರ ಇತ್ತಂದ್ರೆ ಅದ್ರದ್ದು ಹುಳಿನೂ ಹಿಂಡ್ರೂ ನಡೀತದ. ಇಲ್ಲ ಹುಳಿ ಬ್ಯಾಡ ಅಂತಂದ್ರೆ ಹಾಗೆ ಮಾಡಿದ್ರೂ ನಡೀತದೆ ರೀ. ಯಾಕಂದ್ರೆ ನಾವು ಟೊಮೆಟೊ ಸೇರಿಸಿದೆವು, ಹಿಂಗಾಗಿ ನಡೀತದೆ. ಅದ್ರ ಹಾಕಿದ್ರೆ ಟೇಸ್ಟು ಭಾಳ ಚಲೋ ಬರ್ತದೆ. ಈಗೇನ್ರಿ ಚಲೋ ಕಲಸ್ತಾರ ಆಯ್ತು ರೀ. ನಮ್ಮದು ಇಲ್ಲಿ ಮೂಲಂಗಿ ಚಟ್ನಿ ರೆಡಿ ರೀ. ಮತ್ತು ಇವತ್ತಿನ ರೆಸಿಪಿ ಇಷ್ಟ ಆಗಿತ್ತಂದ್ರೆ ವಿಡಿಯೋಗೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿನೇ ಮುಂದೆ ಹೋಗ್ರಿ.